ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 2849 ಖಾಲಿ ಹುದ್ದೆಗಳನ್ನು ಬೇಗನೆ ಭರ್ತಿ ಮಾಡಿ ಮಹಾಂತೇಶಗೌಡ ಪಾಟೀಲ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂತಹ 2849 ನಿರೀಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ದಿನಾಂಕ 8/8/2024ರಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದಾದ್ಯಂತ ಯುವಕರು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
Sir, ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಂಬಂಧಿಸಿದ ಹಾಗೆ ಈ ಹಿಂದೆ ಸುಮಾರು ನಾವು 2-3 ಸಲ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. 2023, 22, 23ರಲ್ಲಿ ಸುಮಾರು 2849 ಹುದ್ದೆಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲೊಳಗ ಸುಮಾರು 8-9 ವರ್ಷಗಳಿಂದ ನೇಮಕಾತಿ ಆಗ್ತಾ ಇಲ್ಲ. ಇವತ್ತು ಪ್ರಸ್ತುತ ದಿನಮಾನದೊಳಗ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿರುವ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ. ಈ ಒಂದು ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ಬರುವಂತ ಹಿನ್ನೆಲೆಯಲ್ಲಿ, ಈ ಒಂದು ರೋಗವನ್ನು ತಡೆಗಟ್ಟುವಂತ ಹಿನ್ನೆಲೆಯಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪಾತ್ರ ಅತಿ ಪ್ರಮುಖವಾಗಿರ್ತದೆ. ಈ ಒಂದು ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವಲ್ಲಿ ನಮ್ಮ ಸರ್ಕಾರ ವಿಳಂಬ ಧೋರಣೆಯನ್ನು ಮಾಡುತ್ತಿದ್ದು, ಈ ಹಿನ್ನೆಲೆಯಲ್ಲಿ ನಾವು ಇದೇ ದಿನಾಂಕ 8/8/2024ರಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ. ಆ ನಿಟ್ಟಿನೊಳಗಡೆ ನಾವು ಒಂದು ಕರೆಯನ್ನು ಕೊಟ್ಟಿದ್ದೀವಿ ಸರ್.
ಎಷ್ಟು ಆರೋಗ್ಯ ವ್ಯವಸ್ಥೆ ಎಷ್ಟು ಹುದ್ದೆ ಖಾಲಿ ಅದಾವ
ನಮ್ಮ 2849 ಸರ್,
ರಾಜ್ಯಾದ್ಯಂತ ಏನ್ರಿ, ಜಿಲ್ಲೆ ಒಳಗೆ?
ರಾಜ್ಯಾದ್ಯಂತ ಸರ್.
8 ವರ್ಷದಿಂದ ಖಾಲಿ ಸರ್.
ಹ್ಞೂ.
ಗದಗದಿಂದ ಸುಮಾರು ಒಂದು 200ಕ್ಕೂ ಹೆಚ್ಚು ಜನ ಹೋಗ್ತಾ ಇದ್ದೀವಿ ಸರ್ ನಾವು ಪ್ರತಿಭಟನೆ.
ಯಾವಾಗ?
8ನೇ ತಾರೀಕು
8ನೇ ತಾರೀಕು, Freedom Park,
ಎಲ್ಲಿ?
Bengaluru Freedom Park sir.
Freedom Park.
ಹಲವು ಶಾಸಕರಿಗೆ ಮತ್ತು ಸಚಿವರಿಗೆ ಎಲ್ಲ ಮನವಿ ಪತ್ರವನ್ನು ನಾವು ಕೊಟ್ಟಿದ್ದೀವಿ. ಯಾರು ಕೂಡ ಸರ್ಕಾರವನ್ನು ಇದ್ರ ಬಗ್ಗೆ ಏನೂ ಎಚ್ಚೆತ್ತುಕೊಂಡಿಲ್ಲ. ಅದರ ಸಲುವಾಗಿ ನಾವು 8ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಂತ ಮಾಡಿದ್ದೀವಿ.
ಹೋರಾಟ ಈ ಹೋರಾಟ ಏನು ರೂಪುರೇಷೆ ಏನು?
ಆದ್ರೆ ನಿನ್ನೆ
ನೇಮಕಾತಿ ಮಾಡ್ಕೋ
8 ವರ್ಷದಿಂದ ನೇಮಕಾತಿ ಆಗಲಿಲ್ಲ, ಅದರಿಂದ ಹೋರಾಟ ಮಾಡ್ತಾ ಇದ್ವಿ. ಯಾಕಂದ್ರೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ? ಈಗ ಇಷ್ಟು ವರ್ಷ ಆದ್ರೂ ಏನ್ ಕೆಲಸ ಆಗಿಲ್ಲ ಅಂತ.
ಹೋರಾಟ ಆರ್ಥಿಕ ಇಲಾಖೆ ಒಳಗೆ ನಮ್ಮ ಆಲ್ರೆಡಿ ಹೋಗಿದೆ ಸರ್, ಅಲ್ಲಿಂದ ನೇಮಕಾತಿ ಬಂದಿಲ್ಲ. ಆದ್ರೆ ಆಗುವವರೆಗೂ ನಾವು ಅದನ್ನ ಹಿಂತೆಗೆಯೋದಿಲ್ಲ ಹೋರಾಟ ಅನ್ನೋದು ನಮ್ಮ ಮುಂದಿನ ಉದ್ದೇಶ.
ಉಗ್ರವಾದ ಹೋರಾಟ ಅನಿರ್ದಿಷ್ಟವಾಗಿ ಮಾಡ್ತಾರೆ.
ಅನಿರ್ದಿಷ್ಟ
ನಿರ್ದಿಷ್ಟವಾದಂತ ಹೋರಾಟ ಮಾಡ್ತೀವಿ ಸರ್. ಇವತ್ತೇನಪ್ಪಾ ಅಂತಂದ್ರೆ ಎಲ್ಲೆಡೆಯೂ ಆರೋಗ್ಯ ಮತ್ತು ಎಲ್ಲೆಡೆಯೂ ಆರೋಗ್ಯ ಎಂಬ ದೃಢ ಸಂಕಲ್ಪ ಈಡೇರ್ಬೇಕಾದ್ರೆ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಒಳಗೊಂಡು ಸಮಾಜಕ್ಕೆ ಆರೋಗ್ಯ ಸೇವೆ ಸಮರ್ಪಕವಾಗಿ ಮತ್ತು ಗುಣಾತ್ಮಕವಾಗಿ ಈ ನಿಟ್ಟಿನಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪಾತ್ರ ಅತಿ ಮುಖ್ಯವಾಗಿರುವಂತ ದೃಷ್ಟಿಯೊಳಗ ಪ್ರಸ್ತುತ ದಿನಮಾನದಲ್ಲಿ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳಾದ ಡೆಂಗು, ಚಿಕನ್ ಗುನ್ಯಾ ಮತ್ತು ಮಲೇರಿಯಾ, ಕಾಲರಾ ಇನ್ನಿತರ ಹಲವಾರು ಪ್ರಕರಣಗಳು ಹೆಚ್ಚಾಗುತ್ತದೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ಗುಡ್ಡಗಾಡು ಪ್ರದೇಶದಲ್ಲಿ ಇಂದಿಗೂ ಕೆಲವೊಂದು ಸರ್ಕಾರದ ಅತ್ಯುನ್ನತ ಆರೋಗ್ಯ ಸೇವೆಗಳು ಸರಿಯಾದಂತಹ ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪಲು ಸಾಧ್ಯವಾಗುತ್ತಿಲ್ಲ. ಆರೋಗ್ಯ ಇಲಾಖೆಯಲ್ಲಿ ಸರಿಸುಮಾರು 2849 ಹುದ್ದೆಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳು ಖಾಲಿ ಇವೆ. ಈ ನಿಟ್ಟಿನಲ್ಲಿ ಈ ಹುದ್ದೆಯನ್ನು ಭರ್ತಿ ಮಾಡಿಕೊಂಡಿದ್ದೇ ಆದಲ್ಲಿ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳು ತಡೆಗಟ್ಟಲು ಜೊತೆಗೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಅನುಷ್ಠಾನಕ್ಕೆ ತರಲು ಸಾಧ್ಯವಾಗುತ್ತದೆ. ಜೊತೆಗೆ ಈ ವಿಚಾರದ ಬಗ್ಗೆ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳು, ಅಂದರೆ ನಾವು ಉದ್ಯೋಗ ಆಕಾಂಕ್ಷಿಗಳು, ಖಾಸಗಿ ವಲಯದಲ್ಲೂ ಕೂಡ ಯಾವುದೇ ತರಹ ಇಂದು ಉದ್ಯೋಗ ಅವಕಾಶ ಇರುವುದಿಲ್ಲ. ಆದ್ರೆ ಗೌರ್ಮೆಂಟ್ ಮಾತ್ರ ನೇಮಕಾತಿ ಮಾಡ್ಕೋಬೇಕು. ದಿನೇ ದಿನೇ ಈ ವ್ಯಾಸಂಗ ಮಾಡಿರುವಂತವರು ಆಕಾಂಕ್ಷಿಗಳು ವಯೋಮಿತಿ ಮೀರಾಕುಂತೈತಿ. ಇಲ್ಲೆಲ್ಲ ಫಾರ್ ಎಕ್ಸಾಂಪಲ್ ಬಂದಂತವ್ರು ಈಗ ಎಟ್ ಪ್ರೆಸೆಂಟ್ 38, 39 ಇರುವಂತದ್ದು. ಈ ವಾಸ್ತವ ಸ್ಥಿತಿ ಒಳಗ ಪ್ರಸ್ತುತ ಈಗ ಏನಾರ ನೇಮಕಾತಿ ಮಾಡಿಕೊಂಡದ್ದ ಅಲ್ಲಿ ಇವರು ಕೂಡ ಎಲಿಜಿಬಲ್ ಆಗ್ತಾರೆ. ಇಲ್ಲಪ್ಪ ಅಂತಂದ್ರೆ ನಿರಾಶ್ರಿತರಾಗಿ ಈ ಒಂದು ಕೋರ್ಸ್ ಅನ್ನ ಮುಗಿಸ್ಕೊಂಡು ಸುಮ್ಮನೆ ನಿರುದ್ಯೋಗಿಗಳಾಗಿ ಉಳಿತಾರೆ. ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರನ ಆಗಿರ್ತೈತಿ. ಆರೋಗ್ಯ ಮತ್ತು ಕುಟುಂಬ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡಿದ್ದ ಆದಲ್ಲಿ ಸಮರ್ಪಕವಾಗಿ ಮತ್ತು ಗುಣಾತ್ಮಕವಾಗಿ ಸೇವೆಯನ್ನು ಸಾರ್ವಜನಿಕ ನೀಡಬಹುದು. ಆದ್ದರಿಂದ ಈ ಹುದ್ದೆಗಳನ್ನು ಶೀಘ್ರವಾಗಿ ನೇಮಕಾತಿ ಮಾಡಬೇಕೆಂದು ನಾವು ಈ ಮೂಲಕ 8/8/2024ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ ಆಗ್ರಹ ಉಗ್ರವಾದಂತಹ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ ಸರ್.
ಸರ್, ಅರ್ಹತೆ ಇರೋರು ಎಷ್ಟು ಜನ ಇದ್ದಾರೆ?
ಸರ್?
ಅರ್ಹತೆ ಇರೋರು ಎಷ್ಟು ಜನ ಇದ್ದಾರೆ ರಾಜ್ಯಾದ್ಯಂತ?
ರಾಜ್ಯದೊಳಗ ಸರಿಸುಮಾರು 6800 ಜನ ಇದ್ದಾರೆ ಸರ್ ಕಲ್ತಂತವ್ರು ಸರ್. 3095 ಜನ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಸರ್. 2849 ಖಾಲಿ ಇರುವಂತ ಪೋಸ್ಟ್ ಇದ್ದಾವೆ ಸರ್. ಆರ್ಥಿಕ ಇಲಾಖೆ ಒಳಗ ನಮ್ಮ ಫೈಲ್ ಇತ್ತು ಸರ್. ಯಾವುದೇ ತರ ಸರ್ಕಾರ ಅನುಮೋದನೆ ನೀಡ್ತಾ ಇಲ್ಲ. ಇಂಡಿಯನ್ ಹೆಲ್ತ್ ಪಬ್ಲಿಕ್ ಸ್ಟ್ಯಾಂಡರ್ಡ್ ಅಂದ್ರೆ IPHS ನ ಪ್ರಕಾರ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ಪ್ರತಿ ಆರೋಗ್ಯ ಕೇಂದ್ರಕ್ಕೆ, ಉಪಕೇಂದ್ರಕ್ಕೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅವಶ್ಯಕವಾಗಿರುತ್ತಾರೆ. 1946ರಲ್ಲಿ ಫೆಡ್ರಿಕ್ ಬೋರ್ ಸಮಿತಿಯು ಜನರ ಆರೋಗ್ಯ ಸುಧಾರಣೆ ಮಾಡಲು ಪ್ರತಿ ಆರೋಗ್ಯ ಕೇಂದ್ರಕ್ಕೆ ಒಬ್ಬ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪಾತ್ರ ಅತ್ಯಂತ ಪ್ರಮುಖವಾಗಿದೆ ಎಂದು ವರದಿ ಹೇಳಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ 5913 ಮಂಜೂರಾಗಿದ್ದು, ಅದರಲ್ಲಿ 3095 ಹುದ್ದೆಗಳು ಭರ್ತಿಯಾಗಿರುತ್ತವೆ. ಪ್ರಸ್ತುತ 2849 ಹುದ್ದೆಗಳು ಖಾಲಿ ಇದ್ದರೂ ಕೂಡ ಸರ್ಕಾರ ಯಾವುದೇ ತರನಾಗಿ ನೇಮಕಾತಿ ಕೈಗೊಂಡಿಲ್ಲ. ಸದರಿ ಹುದ್ದೆಗೆ 1997ರವರೆಗೂ ಆರೋಗ್ಯ ಇಲಾಖೆಯಿಂದಲೇ ತರಬೇತಿ ನೀಡುತ್ತಿದ್ದು, ನಂತರ ವೃತ್ತಿಪರ ಶಿಕ್ಷಣವಾಗಿ ಪರಿಗಣಿಸಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಪ್ಯಾರಾಮೆಡಿಕಲ್ ಬೋರ್ಡ್ ಅಡಿಯಲ್ಲಿ 3 ವರ್ಷದ ಡಿಪ್ಲೊಮಾ ಪದವಿಯನ್ನು ನೀಡಲಾಗುತ್ತದೆ. ಪ್ರಸ್ತುತ Diploma in Health Inspector course ಅನ್ನು ಮುಗಿಸಿದ ನಾವುಗಳು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಮತ್ತು ಖಾಸಗಿ ವಲಯದಲ್ಲೂ ಕೂಡ ಉದ್ಯೋಗ ಸಿಗದೆ ಕಂಗಾಲಾಗಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಒಂದು ಅನಿರ್ದಿಷ್ಟವಾದಂತಹ ಒಂದು ಉಗ್ರವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ನಮ್ಮ ಗದಗ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಎಲ್ಲಾ ನಿರುದ್ಯೋಗಿ ಯುವಕರು ಈ ಒಂದು ಪ್ರತಿಭಟನೆಗೆ ಬೆಂಬಲ ಕೊಡಬೇಕು ಮತ್ತು ಸರ್ಕಾರನೂ ಕೂಡ ಎಚ್ಚೆತ್ತುಕೊಂಡು ನಮಗೆ ನ್ಯಾಯಯುತವಾದಂತಹ ಬೇಡಿಕೆಯನ್ನು ಈಡೇರಿಸಬೇಕು ಅಂತಂದು ತಮ್ಮ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಈಗ ಖಾಲಿ ಇರುವ ಹುದ್ದೆ.